ತೊಡೆ ತಟ್ಟಿ ನಿಂತವ್ರ ಮುಂದೆನೇ ನಾವು ಕಿಂಗ್ ಥರ ಗೆಲ್ಲೋದು ಅಂತ ನಮ್ಮ virat Kohli, dinesh Karthik ಹಾಗೂ ಆರ್ ಸಿ ಬಿ ತಂಡದವರು ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಇಂದು ನಡೆದಂತಹ ಪಂಜಾಬ್ ವಿರುದ್ಧದ ಪಂದ್ಯದಲ್ಲಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದವರು ಒಂದು ಅದ್ಧೂರಿ ಜಯವನ್ನು ಗಳಿಸಿದ್ದಾರೆ. ಇದಕ್ಕೂ ಮುನ್ನ ಮೊದಲು ಬ್ಯಾಟಿಂಗ್ ಮಾಡಿದಂತಹ ಪಂಜಾಬ್ ತಂಡದವರು ಓಪ್ನಿಂಗ್ ಬಂದು ತುಂಬ ಚೆನ್ನಾಗೇನಿರಲಿಲ್ಲ, ಮಿಡ್ಲಲ್ಲೂ ಅಷ್ಟೇನಿರಲಿಲ್ಲ. ಸೊ ಲಾಸ್ಟ್ ಲಾಸ್ಟ್ಗೆ ರಿಕವರ್ ಆಗಿ ಒಂದು ನೂರ ಎಪ್ಪತ್ತಾರು ರನ್ ಒಂದು ಗೌರವಯುತ ಸ್ಕೋರ್ ಅಂತಲೇ ಹೇಳ್ಬೋದು. ಈ ಒಂದು ಸ್ಕೋರ್ ಬಂದು ಬೆಂಗಳೂರಿನಲ್ಲಿ ನಡೆಯುವಂತಹ ಪಂದ್ಯಗಳಲ್ಲಿ ಮ್ಯಾಚ್ ವಿನ್ನಿಂಗ್ ಸ್ಕೋರ್ ಆಗಿರಲಿಲ್ಲ. ಇದನ್ನು ನಮ್ಮ ಆರ್ ಸಿ ಬಿ ತಂಡದ ಬ್ಯಾಟ್ಸ್ಮನ್ಗಳು ತುಂಬಾ ಚೆನ್ನಾಗಿ ಪ್ರೂವ್ ಮಾಡಿದರು. ಸ್ಟಾರ್ಟಿಂಗಲ್ಲಿ ಕೊಹ್ಲಿ ಒಂದೇ ಓವರಲ್ಲಿ ನಾಲ್ಕು ಫೋರ್ ಹೊಡಿತಾರೆ. ಅಫ್ಕೋರ್ಸ್ ಕ್ಯಾಚ್ ಮಿಸ್ ಆಗುತ್ತೆ virat Kohli ಅವ್ರದ್ದು. ಆದರೂ ಸಹ ಒಂದೇ ಓವರಲ್ಲಿ, ಅಂದರೆ ಮೊದಲನೇ ಓವರಲ್ಲಿ ನಾಲ್ಕು ಫೋರನ್ನು ಹೊಡಿತಾರೆ. ಸೊ ಅದಾದ ನಂತರ ಡುಪ್ಲೆಸಿಸ್ಸು ಬೇಗ ಔಟ್ ಆಗ್ತಾರೆ, ಆಮೇಲೆ ಗ್ರೀನ್ ಸಹ ಬೇಗ ಔಟ್ ಆಗ್ತಾರೆ, ರಜತ್ ಪಾಟಿದಾರ್ ಸಹ ಔಟ್ ಆಗ್ತಾರೆ. ಸೊ ಒಂದು ಪಕ್ಕದಲ್ಲಿ ವಿಕೆಟ್ ಮೇಲೆ ವಿಕೆಟ್ ಬೀಳ್ತಾ ಇದ್ದರೂ ಸಹ ನಮ್ಮ virat Kohli ಬಂದು ಕಿಂಗ್ ಥರ ಆಡ್ತಾರೆ. ಮ್ಯಾಕ್ಸ್ವೆಲ್ ಸಹ ನಮಗೆ ಕೈ ಕೊಡ್ತಾರೆ, ರಾವತ್ ಸಹ ಕೈ ಕೊಡ್ತಾರೆ. ಸೊ ಇನ್ನೇನು ಈ ಪಂದ್ಯ ನಮಗೆ ತುಂಬಾ ಕಷ್ಟ ಆಗುತ್ತೆ, ಗೆಲ್ಲೋದು ಕಷ್ಟ ಆಗುತ್ತೆ ಅನ್ನೋ ಒಂದು ಸಮಯದಲ್ಲಿ ನಮ್ಮ dinesh Karthik ರವರು ಆಪದ್ ಬಾಂಧವರ ಥರ ಬಂದು ಸಖತ್ತಾಗಿ ಹೊಡೆದು ಈ ಪಂದ್ಯನ ನಮಗೆ ಗೆಲ್ಲಿಸ್ಕೊಡ್ತಾರೆ. ನಮ್ಮ ಆರ್ ಸಿ ಬಿಯವರ ಹಳೆ ಚಾಳಿ ಗೊತ್ತಿದ್ದೇ ಇದೆ, ಆಲ್ಮೋಸ್ಟ್ ಈಸಿಯಾಗಿ ಗೆಲ್ಲೋ ಪಂದ್ಯನೂ ಸಹ ಬೀಜನ ಬಾಯಿಗೆ ಬರ್ಸಿ ಗೆಲ್ತಾರೆ. ಸೊ ಈ ಒಂದು ಪಂದ್ಯದಲ್ಲೂ ಸಹ ನಮಗೆ ಅದೇ ಅನುಭವ ಆಗುತ್ತೆ. ಸೊ ಒಟ್ಟಾರೆಯಾಗಿ ಏನೇ ಹೇಳಿ ಈ ಒಂದು ಪಂದ್ಯ ಗೆದ್ದಿರೋದು ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಳ್ಳೇದಂತಲೇ ಹೇಳ್ಬೋದು. ಸೊ ಈ ಮುಂಚೆನೇ ನಾನೊಂದು ವಿಡಿಯೋ ಮಾಡಿದ್ದೆ, ಅದೇನಪ್ಪ ಅಂತಂದರೆ ಹೋಮ್ ಗ್ರೌಂಡ್ನಲ್ಲಿ ಈ ಸೀಸನ್ನಲ್ಲಿ ಆಡಿದಂತಹ ಐದು ಪಂದ್ಯಗಳಲ್ಲೂ ಸಹ ಹೋಮ್ ಗ್ರೌಂಡ್ನಲ್ಲಿ ಆಡಿದಂತಹ ತಂಡಗಳೇ ಗೆದ್ದಿರ್ತವೆ. ಸೊ ಈ ಒಂದು ಪಂದ್ಯದಲ್ಲೂ ಸಹ ನಮ್ಮ ಆರ್ ಸಿ ಬಿ ತಂಡ ಹೋಮ್ ಗ್ರೌಂಡ್ನಲ್ಲಿ ಆಡ್ತಾಯಿದೆ. ಸೊ ಪಕ್ಕ ಗೆಲ್ಲುತ್ತೆ ಅಂತ ಹೇಳಿದೆ, ಅದೇ ಪ್ರಕಾರ ಈ ಒಂದು ಪಂದ್ಯನ ಗೆದ್ದಿದ್ದಾರೆ. So man of the match ಆಗಿ ನಮ್ಮ virat Kohli ಅವರು ಈ ಒಂದು ಅವಾರ್ಡನ್ನು ತಗೋತಾರೆ. ಸೊ ಟೋಟಲ್ ಟಾರ್ಗೆಟ್ ನಮಗೆ ಗೆಲ್ಲೋದಕ್ಕೆ ನೂರ ಎಪ್ಪತ್ತೇಳು ರನ್ ಬೇಕಾಗಿರುತ್ತೆ. ಅದರಲ್ಲಿ virat Kohli ಅವರೇ ಎಪ್ಪತ್ತೇಳು ರನ್ ಹೊಡಿತಾರೆ. ಸೊ ಆ ಮಟ್ಟಕ್ಕೆ ಅದ್ಭುತವಾಗಿತ್ತು ನಮ್ಮ ಕಿಂಗ್ ಕೊಹ್ಲಿ ಅವರ ಆಟ ಅಂತಲೇ ಹೇಳ್ಬೋದು. ಸೊ ಈ ಮೂಲಕ ನಮ್ಮ ಆರ್ ಸಿ ಬಿ ಅವರು ಜಯನ ಗಳಿಸಿದ್ದಾರೆ, ಮೊದಲನೇ ಜಯ ಈ ಒಂದು ಸೀಸನ್ನಲ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.